ದಾರಿ ಕಾಣದಾಗಿದೆ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸು ಬಾ ಯೋಗಿ ವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಛೇ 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 ಛೇ, ಏನ್ ಬಿಸಿಲುಂಟು ಮರ್ಯಾರೆ, ಎಷ್ಟು ನೀರು ಕುಡಿದರೂ ಬಾಯಾರಿಕೆನೇ ಹೋಗುದಿಲ್ಲ. ಮಂಗಳೂರು ಬಿಟ್ಟು ಈ ಹುಬ್ಳಿಗೆ ಬಂದಿದ್ದೇನೆ. ಅದ್ಯಾರೋ ಎಮ್ ಎಲ್ ಅವರ ಮನೆಯಂತೆ, ಅವರ ಮನೆಯಲ್ಲಿ ಅಡಿಗೆ ಕೆಲಸ ಖಾಲಿದೆ ಅಂತ ಹೇಳಿದ್ದುಂಟು, ಅದಕ್ಕಾಗಿ ಬಂದಿದ್ದೇನೆ. ಅವರ ಮನೆ ಎಲ್ಲುಂಟು ಆ ಭಗವಂತನಿಗೆ ಗೊತ್ತು.
ಕಂಪನ ಗಲ್ಲದ ಪೋರಿ ಹಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಓ ನನ್ನ ಸೀಮೆಯ ಮನ್ಮಥನಾನ ಪ್ರೀತಿಯ ಮಾಡಲ ಹೆದರಿಕೆ ಏನ, ಬಾರೆ ನನ್ನ ಹತ್ತಿರ.
ಗಡ್ಬಡಿಸಿ ನಾನ ಕೆಲಸಕ್ಕೆ ನಡೆದ್ರ, ಗಡ್ಬಡಿಸಿ ನಾನ ಮಾರಾಗ ನಡೆದ್ರ, ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ, ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ. ನಮ್ಮ ಬಜ ಇಲ್ಲ, ಉಸಿರುದ ಇಲ್ಲ, ನಮ್ಮ ಬಜ ಇಲ್ಲ, ಉಸಿರುದ ಇಲ್ಲ, ಬಗತೈ ರಿಕ್ಷಾವಲ ಓಟ್ ಮಜಿ ಬಗತೈ ರಿಕ್ಷಾವ, ಬಗತೈ ರಿಕ್ಷಾವಲ ಓಟ್ ಮಜಿ ಬಗತೈ ರಿಕ್ಷಾವಲ.
ಕಾಡಿನ್ಯಾಗ ಕವಳಿ ಹಣ್ಣ ಚಂದ, ನಾಡಿನ ನಮ್ಮ ಜೋಡಿ ಚಂದ. ಕಾಡಿನ್ಯಾಗ ಕವಳಿ ಹಣ್ಣ ಚಂದ, ನಾಡಿನ್ಯಾಗ ನಮ್ಮ ಜೋಡಿ ಚಂದ. ಕೂಡೈತಿ ಮಂದಿ ಬಂದ, ಮುಸುಕಿನಾಗ ಕೊಡ್ಬಾರೆ ಮುತ್ತ ಬಂದ. ಕೂಡೈತಿ ಮಂದಿ ಬಂದ, ಮುಸುಕಿನಾಗ ಕೊಡ್ಬಾರೆ ಮುತ್ತ ಬಂದ.
ಬಂದ್ರ ಮಾಮನ ಬುಲೆಟ್ ಗಾಡಿ ಮಾಮ, ಗಾಡಿ ಪಡ್ಡ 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 ಪಡ್ಡ, ಗಾಡಿ ಪಡ್ಡ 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 ಪಡ್ಡ.
ಕಾಣತಿದ್ದಿ ಹುಡುಗಿ
ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡುತ್ತ, ಮಳದಾಗ ಕೈತೆ ದಾಟ ದಾಟ ದಾಟ, ಮಳದಾಗ ಕೈತೆ ದಾಟ ದಾಟ ದಾಟ. ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ. ಆ ಆ ಆ
ಬಾಳ ದಿನಕ್ಕ ಭೆಟ್ಟಿ ಕೊಟ್ಟಿ ಹಡಗಲ ಗ್ರಾಮಕ್ಕ, ಬಾಳ ದಿನಕ್ಕ ಭೆಟ್ಟಿ ಕೊಟ್ಟಿ ಹಡಗಲ ಗ್ರಾಮಕ್ಕ, ತಾಳಿ ಕಟ್ಟಿ ಕರೆಯತ್ತೇನೆ ಬಾಳೆ ಮಾಡುದಕ, ತಾಳಿ ಕಟ್ಟಿ ಕರೆಯತ್ತೇನೆ ಬಾಳೆ ಮಾಡುದಕ, ಮುಂದಿನ ಗಂಡ ಗೆದ್ದು ಬಂದು ಮುತ್ತು ಕೊಟ್ಟಂಗಾತ, ಜಡಿಯ ತುಂಬ ಮಲ್ಲಿಗೆ ಹೂವ ನಾನ ಇಟ್ಟಂಗಾತ, ನಿತಿ ಗಂಡ ಗೆದ್ದು ಬಂದು ಮುತ್ತು ಕೊಟ್ಟಂಗಾತ, ಜಡಿಯ ತುಂಬ ಮಲ್ಲಿಗೆ ಹೂವ ನಾನ ಇಟ್ಟಂಗಾತ. ಬೆಟ್ಟಿ ಕೊಟ್ಟಿ ಹಡಗಲ ಗ್ರಾಮಕ್ಕ, ಬಾಳ ದಿನಕ್ಕ ಬೆಟ್ಟಿ ಕೊಟ್ಟಿ ಹಡಗಲ ಗ್ರಾಮಕ್ಕ, ತಾಳಿ ಕಟ್ಟಿ ಕರೆಯತ್ತೇನೆ ಬಾಳೆ ಮಾಡುದಕ.
ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕದ ಹುಡುಗನೇ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಹುಚ್ಚಡಿಸಿದನೆ. ನಾಟಕದ ಹುಡುಗನೇ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಹುಚ್ಚಡಿಸಿದನೆ. ಮಸ್ತೈತಿ ನಾಟಕ ಚಾಟಿ ಕೊಡಲಾರ್ದ ಬಿಡುದಿಲ್ಲ ಕೆಸ. ಬರ್ರಿ ಬರ್ರಿ ತಗೊಂಬಂದಿನ ಬರ್ರಿ, ನಿಮ್ಗ ತಂದಿನ ಬರ್ರಿ ಅಣ್ಣಾರ.
ಏನ್ ತಂದಿರಿ?
ನಾ ಅವ್ರ ಜೊತೆ ಮಾತಾಡಕತ್ತೀನಿ, ನಡಬ್ರಕ್ ನಿಂದೇನು ಗೂಟ ಸುಮ್ಮನೆ ಬರ್ರಿ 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 ತಗೊಂಬಂದಿನ ಬರ್ರಿ.
ಮತ್ತೆ ನಡ್ಬಾರ್ಕ್ ನಾ ಇಡ್ಬೇಕಂತಂದ ಬಂದೀನಿ.
ಚಡ್ಡಿ ಅಲ್ರೆ ನಡ್ರಿ.
ಮತ್ತೆ ಹಾರ್ದು ಇರ್ತೈತೆ ನೋಡ ಚಡ್ಡಿ,
ಇದು ಏಯ್ ನಮ್ಮ ಏನು ತಿಳ್ಕೊಂಡಿನಿ ಚಡ್ಡಿ ಅಂದ್ರ? ಅಲ್ಲೋ ಇದು ಯಾರ್ಯಾರು ಹಾಕೊಂಡ್ರ ಅಂತ ತಿಳ್ಕೊಂಡ್ರಿ ನೀವು? ಡಾಕ್ಟರ್ ರಾಜ್ಕುಮಾರನ್ ಚಡ್ಡಿ ಐತಿ. ಮತ್ತ ಇವಾದನಲ್ಲ ಇಲ್ಲಿ ಓಳು ಓಳು ಹಾಕೊಂಡಿರ್ತಾನ ಪ್ಯಾಂಟ್, ಅವ ಯಾರು? ಬರ್ರಿ ಓಳು ಬರ್ರಿ ಓಳು ಬರ್ರಿ ಓಳು ಬರ್ರಿ ಓಳು ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರ್ರಿ ಓಳು ಬರ್ರಿ ಓಳು. ಉಪೇಂದ್ರನ್ ಚಡ್ಡಿ ಐತಿ, ಮತ್ತ ಗೋಲ್ಡನ್ ಸ್ಟಾರ್ ಗಣೇಶನ್ ಚಡ್ಡಿ ಐತಿ. ಮತ್ತ ಇಲ್ಲೊಬ್ಬ ಯಾವನ ನಿಂತನ್ ಚಡ್ಡಿ ಮಾರ್ಯವ, ಇವನ ಕೇಳಿದ್ರಾತ. ಏನ್ರಿ ಚಡ್ಡಿ ಯಜಮಾನ್ರೆ, ನಿಮಗೇನಾರ ಹಾಕೊಳಕ ನಂದು ಬೇಕನ್ರಿ ಚಡ್ಡಿ?
ನಾ ಹಾಕ್ಯಂಡ ಬಂದೀನಿ.
ಅಲ್ಲ ಹೊಸ ಅಲ್ಲಾಗ ನಿಮ್ದು ತೂತೂದ್ ಬಿದ್ದೈತಿ, ನಮ್ದು ಹೊಸ ಅಯ್ಯ ಎಲ್ಲ ತಿನ್ನೊಂದು.
ಎಂತದು ಮರೈತಿ ಇದು ಪ್ಯಾಷನ್.
ಹಾ ಹೆಂಗನ? ಮತ್ತೆ ಯಜಮಾನ್ರ ನಿಮಗೇನಾರ ಬೇಕನ್ರಿ ಚಡ್ಡಿ?
ಎಂತದು ಮರೈತಿ? ಗಂಡ ಹೆಸರು ಮಾಡುವ ಕೆಲಸವಿದು, ಹೆಂಗ ಹೆಸರು ಮಾಡುವುದುಂಟೆ?
ಏನ್ ಮಾಡ್ಬೇಕ್ರಿ ಯಜಮಾನ್ರ? ತಮ್ಮ ಶತಮಾನದಾಗ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ.
ಕೈಲ
ಮತ್ತೆ ಹೆಂಗಸರು ನಾವು ನಾವ ಮಾಡ್ಕೊಳಕತ್ತೀವಿ, ಹೋಗಿಲ್ ಬಿಡು, ನಮ್ದು ಏನ್ ಕೇಳ್ತಿ ಅದೆಲ್ಲ ಇರೋಲ್ಲಕ್ಕ. ಮೊದಲು ನೀ ಯಾರು, ನಿನ್ನ ಹೆಸರೇನು, ಯಾವ ಊರು, ಇಲ್ಲಿಗೆ ಎದಕ್ಕೆ ಬಂದಿ? ಬಡ ಬಡ ಪೂಚು.
ನನ್ನ ಹೆಸರು ಹೇಳ್ಬೇಕನ?
ಅಲ್ಲ ನಿನಗೆ ನಿನಗೆ ಹೆಂಗ ಗಾವಕೈತೆ ಹಂಗೆ ಹೇಳ್ಬಿಡು.
ನಮ್ಮೂರು ಮಂಗಳೂರು ಉಂಟು.
ಹಾ ಉಂಟು, ಓಕೆ.
ನನ್ನ ಹೆಸರು ಕನಕ ಅಂತ.
ಎಂತ ಮಾರ್ರೆ? ಹಾ
ಅಡಿಗೆ ಈ ಊರಾಗ ಎಮ್ ಎಲ್ ಎ ಚಕ್ರವರ್ತಿ ಮನೆಯಲ್ಲಿ ಅಡಿಗೆ ಕೆಲಸ ಖಾಲಿದೆ ಅಂತ ಹೇಳಿದ್ದುಂಟು, ಅದಕ್ಕಾಗಿ ಬಂದಿದ್ದೇನೆ. ಅವರ ಮನೆ ಏನಾದರೂ ಗೊತ್ತುಂಟಾ ನಿಮಗೆ?
ಯಾರ್ಯಾರ ಅಂದ್ರ ನೀವು ಮಾಡಿ ತುರ್ಕೋರನ ಅದ್ರ ಅಲ್ಲ, ಸಾರಿ ಸಾರಿ, ಮಾಡಿ ಉಣ್ಸೋರ ನಂದೆ.
ಅಲ್ಲ ಹುಡುಗಿ, ನಾ ನೋಡಿಲ್ಲ, ನಾ ಮಾಡ ನೋಡಿ ಈ ಊರಾಗ ಮ್ಯಾಗ ನೋಡ್ಯಾಗ ಹೋದ್ನಂದ್ರ ಆಕೆ ಶೋಭಕ್ ಅಂತಂದಳ. ಆಕೆ ಹಾಗ ಮ್ಯಾಗ ನೋಡ್ಯಾಗ ಹೋದ್ರ ಬಾಗಲ್ದಾಗ ನಿಂತ್ಕೊಂಡ ಮಾಮ ಮಾಡಬಾರ ಮಾಮ ಮಾಡಬಾರ ಅಂತಾಳ.
ಯವ್ವ
ಮತ್ತೆ ಕೆಳಗೆ ಹೋದ್ನಂದ್ರ ಆಕೆ ಸುನಂದ ಅಂತಂದದಳ, ಆಕಿನೇ ಬಿಡಂಗೆ ಅಲ್ಲ, ಮಾಮ ನಂಗೆ ಒಂದ್ಸಲ ಮಾಡೇ ಹೋಗ, ಯಾಕಂದ್ರ ನಾ ಮಾಡಿದ್ದಷ್ಟು ರುಚಿ ಐತಿ ಅವ್ರಿಗೆ
ಅಲ್ಲ, ಎಲ್ಲಾರ್ದು ಮಾಡಿ ಮಾಡಿ ಒಂದು ಐತೋ ಇಲ್ಲೋ.
ಅಡಿಗೆ.
ಅಡೆ ಅಡೆ ಕೈ ಕಾಲು ಹೇಳಾಕತ್ತೀನಿ, ಬೇರೆ ತಿಳ್ಕೊಂಡ್ರನ? ಚೀ ಅಸಹ್ಯ, ಬರೀ ಇಂಥ ಮಾತಿ. ಆ ಸುನಂದಾಗೂ ಮಾಡಿ ಬರ್ತೀನಿ ಅಂತಿ. ಆಕಿ ಇನ್ನೊಬೇಕ ಯಾರಕಿ? ಶೋಭವ.
ಶೋಭಕ್ಕ.
ಆಕಿದು ಮಾ ಯವ್ವಾ ಮಾಡ್ತಿ, ಏನ್ ಮಾಡ್ತಿ?
ಮತ್ತೆ ಏನ್ರ ಒಂದ್ ಮಾಡ್ತೀನಿ ಅಡ್ಗಿನ,
ಅಡಿಗೆನ ಅಡ್ಗೆ ಮಾಡ್ತಿ?
ಮತ್ತೆ ನಿನಗ ಮಾಡ್ಲೇನ ಮತ್ತೆ?
ನೀ ಮೆತ್ತಗ ಮೈ ಮ್ಯಾಗ ಬರ್ರಾಕ ಹೋಗ್ಬಾರ್ದು ದೋಸ್ತ. ಯಾಕಂದ್ರ ನಮ್ದು ಇಡ್ಲಿ ಪಾಡ್ಲಿ ತಿನ್ನೋ ಮನುಷ್ಯರಲ್ಲ ನಾವು. ಏನಿದ್ರು ಹಸಿದ ಯಾವ್ದು ಹೇಳ್ರಿ? ಹಾ, ಅದ ಜಿಗಿದು ಕುಣಿಯೋದು ಇರ್ತದಲ್ಲ, ಕೋಳಿ ಕೋಳಿ ಕಾಲು, ಕುರಿ ಕಾಲು, ಬಾಂಗಡ ಮೀನು, ಫಿಶ್ ಅವೆಲ್ಲ ತಿಂತೀವಿ ನಾವು.
ಹೌದ, ಮಕ್ಳು ಮರಿ ಉಂಟ, ಮದುವೆ ಆಗಿದೆಯಾ?
ನಾನು ಅದನ್ನ ಪ್ರಯತ್ನದಾಗ ಅದೀನಿ. ನನ್ನ ಮದುವೆ ಮಾಡ್ಕೊಳ್ಳೋ ಗಂಡ ಎಲ್ಲದನ ಬಸ್ಯ ಅಂತೀನಿ. ಎಲ್ಲದಿ ಬಸ್ಯ, ಎಲ್ಲದಿ ಬಸ್ಯ, ಎಲ್ಲದಿ ಬಸ್ಯ, ಎಲ್ಲದಿ ಬಸ್ಯ. ಪ್ರಯತ್ನ ಮಾಡಕತ್ತೀನಿ, ಸಿಗವಲ್ಲ.
ನಮ್ದು ನೋಡಿದ್ರ ನಿಮಗೇನು ಉಂಟಾಕತಿ?
ನಿಂದ ನೋಡಿದ್ರ ನಂದೇನು ಅಳಗ್ಯಾಡವಲ್ದು, ಅದನ್ನ ನಿಂದ ನೋಡಿದ್ರ ನಂದೇ ಆಗವಲ್ದು ಅಂದೆ.
ಅಲ್ಲ ಹುಡುಗಿ, ನಿಮ್ಮ ಮನ್ಯಾಗ ಒಂದು ಸಲ ಮಾಡಿ ತೋರಿಸ್ತೀನಿ, ಒಂದ ತಿಂಗಳದಾಗ ಮುಂದ್ಕ ಬರ್ತೀರಿ.
ಏನ್ ಮಾಡಿ ತೋರಿಸ್ತೀರಿ?
ಅಡಿಗೆ ಮಾಡಿ ತೋರಿಸ್ತೀನಿ, ತಿಂದು ತಿಂದು ಹಿಂದಿನ ಮುಂದಿನ ಕೂಡ ಮುಂದ್ಕ ಬರ್ತಾವ.
ವಾ, ಹಿಂದಿನ ಮುಂದಿನ ಮುಂದಕ್ಕೆ ಬರ್ತೈತಿ. ವಾ, ಇವಾಗ ಗ್ರೇಟ್ ಅದ ನಂದಂಗ. ಹೌದು, ತಡಿ ತಡಿ, ಏನ್ ಮಾಡಿ ಮುಂದಕ್ಕೆ ಬರ್ತಿ ಬರ್ಸ್ತೀರಿ ನೀವು?
ಮತ್ತೆ ನಮ್ ಅಡಿಗೆ ಮಾಡಿ ಮುಂದಕ್ಕೆ ಬರ್ತೀವಿ ಅಂದೆ.
ಹಾ ಹಾ, ಮುಂದ
ಹೊಟ್ಟೆ ನಾ ನಿಮ್ಮನ್ನ ಮದುವೆ ಆಗ್ಬೇಕಂತ ಮಾಡೀನಿ.
ನೀನು ನನ್ನ ಮದುವೆ ಆಗ್ತಿ. ಬಾ ಬಾ ಬಾ, ನಿನ್ನಂತಕ್ಕೆ ಏನಾಯ್ತ?
ಹಾ
ವಾ, ಏನು ಇಲ್ಲ ನಿನ್ ಕಡೆ.
ತದೇ ತೋರ್ಸಿಲ್ಲ ಮತ್ತೆ
ಏಯ್, ತಗ ತೋರಿಸ್ಬಾರ್ದು ಅಂತಂದ್ರ ನೋಡ್ತಾರ, ಕಣ್ಣು ಬಿಡ್ತಾರ, ಕಣ್ಣು ಮುಚ್ಕೋರಿ. ಅಲ್ಲ, ನಿನ್ನ ಕಡೆ ಏನೈತಿ? ಅಡ್ಗೆ ಮಾಡೋದೊಂದು ಸೌಟ್ ಬಿಟ್ರ ಅದೊಂದು ಬಿಟ್ರೆ ಏನೇನು ಇಲ್ಲ ನಿನ್ನಂತಕ.
ಒಂದ್ಸಲ ಮದುವೆ ಆಗಿ ನೋಡ್ರಿ, ಪಸಂದ್ ಬಂದ್ರ ಕಂಟಿನ್ಯೂ ಮಾಡೋಣ, ಇಲ್ಲಂದ್ರ ಡಿಸ್ಕಂಟಿನ್ಯೂ ಮಾಡಿದ್ರ ಆತ.
ಹಾ, ನೋಡಿದ್ರ ಗೊತ್ತಾಕೇತ್ ನಿಂದ ಏನೂ ಇಲ್ಲ ಅಂತ. ಹೌದು, ಕುಲ ನೋಡಿಲ್ಲ, ಗೋತ್ರ ನೋಡಿಲ್ಲ, ಜ್ಯೋತಿಷ್ಯರಂತರೂ ಕೇಳೇ ಇಲ್ಲ. ಮತ್ ನಾವು ನಿನ್ನ ಹೆಂಗ್ ಮದುವೆ ಆಗ್ಬೇಕು?
ಹುಡುಗಿ ಗಂಡ ಹೆಣ್ಣ ಎಡ ಇರೋದ, ನಂದೆಲ್ಲ ನಿಮ್ಗ ಕೊಡ್ತೀನಿ. ಈಗ ನನ್ನ ಹತ್ರ ಎರಡು ತೊಲೆ ಚಪ್ಪಲ್ ಹಾರ ಉಂಟ, ಅದನ್ನ ಕೊಡ್ತೀನಿ.
ಕೇಳಿದ್ರ ಅವನ ಮಾತು. ಚಪ್ಪಲ್ ಹಾರದವಂತ. ಯಪ್ಪ ಯಾರನ್ನ ಬಡಗಿಡಿಸಿ ಓ ಮರ್ಯ, ಚಪ್ಪಲ್ ಹಾರ ಅಲ್ಲದ ಚಪ್ಪಲ ಹಾರ.
ಅದನ್ನು ಕೊಡ್ತೀನಿ. ಮದುವೆ ಆದ್ಮೇಲೆ ಬಗ್ಗಿ ಶಾರನ ಹಾಕ್ತೀನಿ.
ಹಾಕ ಬಾ ಹಾಕ ಬಾ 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 ಹಾಕ ಬಾ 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 ಹಾಕ ಬಾ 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 ಹಾಕ ಬಾ ಬಾ. ಅವ ತಡಿ, ಹಾಕವ ಹಾವ ಹಾಕಿಸ್ಕೊಳಕ್ ನಡಬರ್ಕ್ ನಿಂದೇನು ಸೋಮಣ್ಣ ಎಂದ್ರಿ. ಆ
ಎಂತದು ಮರೈತಿ, ಮಲ್ಲಮ್ಮಂದು ರಡ್ಡಿ ಹಂಗ ಕಾಣ್ತೀರಿ,
ಏ ಏನ ಅಂದಿಲ್ಲ
ಮಲ್ಲಮ್ಮಂದು ರಡ್ಡಿ ಹಂಗ ಕಾಣ್ತೀರಿ,
ರಂಡೆ
ರಡ್ಡಿ.
ಏನಂತ ನೋಮ ಯವ್ವ ಹೊಯ್ಕೊಲೆ ಇವನ ಹೆಸರು ಇದ್ರ ಬಾಯ ಬಗ್ನಿ ಊಟ ತುರ್ರುಕ. ಯೋ ಯಪ್ಪ ಮಲ್ಲಮ್ಮಂದು ರಂಡೆ ಎಲ್ಲೋ ಮರ್ಯ ಅದು ಹೇಮರೆಡ್ಡಿ ಮಲ್ಲಮ್ಮ ಅಂದ.
ಮತ್ತೆ ಈಗಲಾದ್ರೂ ಮಾಡೋದುಂಟ?
ಏನದು ಮಾಡೋದು
ಅದ ಪ್ರೀತಿ ಮಾಡಾಕ.
ಮತ್ತೆ ಇಷ್ಟ ಏನ ನಿನ್ನ ಬಂಗಾರ ಎಲ್ಲತಿ?
ನಮ್ ಬಂಗಾರ ಇನ್ನೊಂದ್ಸಲ ಬ ಬಗ್ಗಿದಾರ ಮದುವೆ ಆದ್ಮೇಲೆ ಕೊಡ್ತೀನಿ.
ಇಷ್ಟ ಇಷ್ಟ ಬಂಗಾರ
ಬಂಗ- ಬಂಗಾರ ತೆಗೆದಿಟ್ಟು ಬಂದೀವಿ, ಮತ್ತೆ ಯಾರ ತಗೊಂತಾರಂತಂದ.
ಮೊದಲು ಕೊಡು, ಆಮೇಲೆ ನಂತರ ನಂದು ನಿಂದು ಕುಚ್ಚು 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 ಕುಚ್ಚು.
ಇನ್ನೊಂದ್ಸಲ ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ. ಈಗೇನಾದ್ರೂ ಸ್ವಲ್ಪ ಬಿಸಿ ಉಂಟಾ?
ಬಿಸಿ ಪೂವ ಸ್ವಲ್ಪ ಯಾಕ ಪೂರ್ತಿ ಕೊಡ್ತೀನಿ ಬಾ.
ಮತ್ ಹೊಡಿ ಬಾ.
ಏನ
ಜಿಂಗು ಚಕ್ಕ.
ಒಳ್ಳ ಮಳ ಶೆಡ್ಡಿ ಕರಿಯಾಕತ್ತ ನೋಡವ.
ಚಟಿಗ್ ನಾನು ಅವ್ರಿಗೆ ಹೋಗಿ ತಡಿ ಹೋಮರಯ್ಯ.
ಇಲ್ಲ ನೋಡಿಲ್ಲಿಗ,
ಆಕಿ ಎದಕ್ ಬಂದಾಳ?
ಇಲ್ಲ ನೋಡ,
ನಾನ್ ಕುಟ ಶೆಟ್ಟಿಗೆ ಹೋಗಕ ಬಂದಾಳ. ತಡಿ ಒಂದಿಟ್ಟ.
ನಾವು ನಾವು ಹೋಗಂಗಿಲ್ಲ, ನೀವು ಹೋದ್ರ ಕೇಳಕತ್ತಮ್ಮಕ್ಕಿ ಹುಷಾರ್. ಮತ್ತ
ಏ ನಾನು ಈ ಚಟಿಗೆ ಹೋನಂತ ಬಾ.
ಬಾ ಬಡಸ್ಕೊಂಡು ಸಾಯ್ತಾನ ನನ್ನ ಕೈ ಬರ್ರಿ ನಮ್ಮ ಅವನ ಕಣ್ ನಿನ್ನ ಕಣ್ಣಿಗೆ ಹೇಳ್ಬಿಡ ನಾ ಹೆಂಗಸ್ತಾರ ಅದಿನೋ ಎಲ್ಲೋ.
ಏ ಹೆಂಗ್ ತರ ಅದಿ ಅದ ಅಂತೆ ಆಕಿದಿ.
ಮತ್ತೆ ಒಳ್ಳಮಳ ಹೆಣ್ಣು ಮಗು ಒಳ್ಳಮಳ ಹೆಣ್ಣು ಮಗು ಹೆಣ್ಣು ಮಗು ಅಂತ ನೋಡವ.
ಏ ಹಂಗ ಅನ್ನಕ್ ಹೋಗ್ಬೇಡ್ರಿಪ್ಪ, ಆಕಿ ಹೆಣ್ಣ ಅದಾಳ. ಈಗ ಒಂದಿಟ್ಟ ಒಂದ್ ಸ್ವಲ್ಪ ಡಿಂಗ ಚಕ್ಕ ಮಾಡ್ತೀವಿ, ಹೊಡ್ರಿ ಒಂದಿಟ್ಟ.
ಮತ್ತೆ ಯಾಕೆ ತಡ ಎಬಸೆ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.
ಅವನೋನ್ ಎಲ್ಲ ಕಡೆ ನೀರು ಸೋರ್ ಸೋರ್ ಹೊಲಸು ನಾರಕತ್ತವು, ಚಂದ ನಾರ್ತವು.
ಅಷ್ಟು ನಾರತ ಒಂದಂಗ.
ಹೌದ ನಮ್ದೆಲ್ಲ. ಏಯ್ ತಿಂಗಳ ತಿಂಗಳ ತೊಳ್ಕೊತೀನಿ ನಾ ತಲಿ.
ಶಾಂಪೂ ಯಾವ್ದು ಹಾಕ್ತಿ ಹಾಗಾದ್ರ?
ನಮ್ದು ನೀಲಿ ಕಲರ್ ಕ್ಲಿನಿಕ್ ಪ್ಲಸ್.
ನಮ್ದು ಬಿಳಿಯದೈತಿ
ಯಾವ್ದು
ಕ್ಲಿನಿಕ್ ಪ್ಲಸ್
ಕ್ಲಿನಿಕ್ ಪ್ಲಸ್ ನೀಲಿ ಕಲರ್ ಆಕಾರ ನೀಲಿ ಕಲರ್ ಇರ್ತತಿಲ್ರ ಅದು. ಇನ್ನು ಡವ್ ಅನ್ನು ಒಪ್ಕೋತೀನಿ ಡವ್.
ಡವ್. ಓಕೆ, ಹಚ್ಕೊಂಡ್ ನೋಡಗರ ಘಮ ಘಮ ಅನ್ನತ್ತ.
ಅಲ್ಲಪ್ಪ ಯಪ್ಪ ನಿಂದ ನೀನ ಹಚ್ಕೋ ಅಲ್ಲ.
ಕಡೆ ಕಣ್ಣಂದರ ಹಚ್ಕೋ. ಜಾಡ್ಸೋ ಜಾಡ್ಸೋ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಬರದಿನಿ ಅಂದರ ತೆಗೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಾನ ಎನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಸೌಕಾಸ ನೋಡಾಗಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಬರದಿನಿ ಅಂದರ ತೆಗೆದಿಟ್ಟಿರ್ತಳವರ ಮನೆಯ ಬಾಗಿಲ. ಎಳದೈತೆ ಸಣ್ಣಂಗಲು ತೋರಿ ಹೊಸಸಾಗೆ ಚಾಲ ಈ ಕೋರಿ ಹೆಜ್ಜೆಯ ಕಟ್ಟುವಂದು ಹೆಜ್ಜೆಯ ಹಿಡಿತಳದೆಲ್ಲ ಅನ್ನುವಂಗ ಸೋಸಾರಿ. ಅಡಿವಾರ ಮಾಡದಳ ಭರ್ಜರಿ ಹುಡುಗಾಗ ಪಾಠ ಬಂಗಾರರಿ ಬಂಗಾರಿ ವರ್ಣಾರಿ ಸಿಂಗಾರಿಗೆ ಕಡಿಮೆ ಇಲ್ಲದಂಗ ಬೆಳದಾಳರಿ. ಕತ್ತ ನೋಡಿದ್ರ ಕತ್ತ ನೋಡಿದ್ರ ಮುತ್ತಾಡುವಂಗ ಕೈತಿ ಸುಂದ್ರಿ ಹಂಗ ಮಾಡಿ. ಕತ್ತ ನೋಡಿದ್ರ ಮುತ್ತಾಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ಊರಾಗ ಈಗ ಏಕ್ ನಂಬರ ಯಾರ ಜೋಡಿ ಬರದೈತಿ ಅನೆ ಬಾರ.
ಉಳ್ಳಾಗಡ್ಡಿ ಹುಡುಗಿಯ ಮದುವೆಯಾದರ ಊರಾಗ ನಾನಾವೇ ಪಾರ. ಅವರಪ್ಪ ಊರಾಗ ಸೌಕಾರ, ನಮ್ಮುಡುಗಿಯರಿಗೆಲ್ಲ ಬಂಗಾರ. ಮಾಡಿದ ಪ್ರೀತಿ ಪಡ್ಕೋಬೇಕಾ ಜೀವನದಾಗ ಅಂಗಾರ. ನಿನಗಲ್ಲ ನೋಡಿದ್ರ, ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ಸುಂದ್ರಿ ಹಂಗ ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ಸುಂದ್ರಿ ಹಂಗ ಮಾಡಿ.
ಮಾಮ.
ಹೇಳ.
ಬರ್ಲೆ?
ಈಗ ಓಕೆನಾ?
ಬೈಯಾಕತ್ತಾರ ನೋಡಲ್ಲಿ.
ಹಂಗಾದ್ರೆ ಹೋಂಬಾ.
ಟಾಟ.
ಟಾಟಾ.
ಟಾಟ.
ಟಾಟಾ.
ಹಿಡ್ಕೋ ಗೂಟ.
ಅಲ್ಲೇ ಇಟ್ಕ.
ಬ್ಯಾಡ, ನಿಂದ ನೀನ ಇಟ್ಕೋ.
ನಿನಗ ಇಡಕದ.
ನಂದ್ರ ಹೇಳಕ್ ನನಗ ಟೈಮ್.
ಆ ಗೂಟ ಐತಲ್ಲ, ನಿನಗ ಇಡಕದ.